Raibag ತೋಟಗಾರಿಕೆ ಇಲಾಖೆಯಲ್ಲಿ ಭಾರಿ ಭ್ರಷ್ಟಾಚಾರ, ಪಾಲಿಹೌಸ್ ಮತ್ತು ನೆರಳು ಪರದೆ ಅವ್ಯವಹಾರದಲ್ಲಿ ಭಾಗವಹಿಸಿರುವ ಅಧಿಕಾರಿಗಳನ್ನು ಅಮಾನತುಗೊಳಿಸಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ರಾಯಬಾಗ ತೋಟಗಾರಿಕೆ ಇಲಾಖೆಯು ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆಯಲ್ಲಿ ನೆರಳು ಪರದೆ ನಿರ್ಮಿಸಿದ ಹಾಗೂ ಸಹಾಯಧನ ನೀಡಿರೋದ್ರಲ್ಲಿ ಹತ್ತೊಂಬತ್ತು ಲಕ್ಷ ಇಪ್ಪತ್ತ ಎಂಟು ಸಾವಿರ ಹಣವನ್ನ ಗುಳು ಮಾಡಿದ್ದಾರೆ. ಕೆಸಿಎಸ್ಆರ್ ನಿಯಮ ಸಾವಿರದ ಒಂಬೈನೂರ ಐವತ್ತ ಏಳರ ನಿಯಮ ಹತ್ತು ಒಂದರ ಅಡಿಯಲ್ಲಿ ಅಶೋಕ ಕರಿಪ್ಪಗೋಳ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಹಾಗೂ ಪ್ರಭಾರಿ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕ ರಾಯಬಾಗ ಶಿವಾನಂದ ಸಂಸುದ್ದಿ ಸಹಾಯಕ ತೋಟಗಾರಿಕೆ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ ಅರಭಾವಿ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ಗೋಕಾಕ್ ಕಚೇರಿ ಇಬ್ಬರ ಅಧಿಕಾರಿಗಳನ್ನ ಸೇವೆಯಿಂದ ಅಮಾನತುಗೊಳಿಸಲಾಗಿದೆ.
Raibag ತಾಲೂಕಿನ ಬಸ್ತವಾಡ ಗ್ರಾಮದೊಳಗೆ ಏನಾಗ್ಯದ ಅಂತ ಒಂದು horticulture S C S T scheme ಒಳಗೆ ಅವರು ಅಧಿಕಾರಿಗಳು ಮತ್ತು ಏಜೆಂಟರು ಕೂಡಿ ಹತ್ತೊಂಬತ್ತು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿಯನ್ನ ಗುಳುಂ ಮಾಡಿಬಿಟ್ಟಾರ. ಇದು ಇಡೀ ತಾಲೂಕಾದ್ಯಂತ, ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಇದ್ರೂ ಸಹ ಇದನ್ನ ಒಂದು ಸ್ಕೀಮ್ ಮುಖಾಂತರ ರೈತರಿಗೆ ಏನೋ ಒಂದು ಆಮಿಷ ಒಡ್ಡಿ ಇದನ್ನ ಅವರು ಏಜೆಂಟರು ಮತ್ತು ಅಧಿಕಾರಿಗಳು ಕೂಡ ಇದನ್ನ ಹತ್ತೊಂಬತ್ತು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿಯನ್ನ ಇದನ್ನ ಸಂಪೂರ್ಣವಾಗಿ ಅವರ ಫೋರ್ಜರಿ ಮಾಡಿ ರೊಕ್ಕನ ತಕೊಂಡ್ಬಿಟ್ಟಾರ. ಇದಕ್ಕೆಲ್ಲ ಸಾಮೀಲುಗಳು, ಅಧಿಕಾರಿಗಳು ಇದನ್ನ ವರದಿ ಜಿಲ್ಲಾ ಸಿ ಒ ಸಾಹೇಬರು ಸಹಿತ ಇದನ್ನ ವರದಿ ಕೊಟ್ಟಾರ. ಇದಲ್ಲದೆ C R cell S P ಸಾಹೇಬರು ಸಹಿತ ಇದಕ್ಕೆಲ್ಲ ವರದಿ ಕೊಟ್ಟರು ಸಹಿತ ನಾಲ್ಕೈದು ತಿಂಗಳು ಆದರೂ ಸಹಿತ ಇವರು ಯಾರೂ ಅಧಿಕಾರಿಗಳು ಕ್ರಮ ತಗೊಂಡಿಲ್ಲ. ನಮ್ಮದು ಒಂದೇ ಒಂದು ಏನಂದ್ರೆ ಆ ಅಧಿಕಾರಿಗಳನ್ನು ಅವ್ರನ್ನ ವಜಾಗೊಳಿಸಿ ಇದನ್ನ ಅವ್ರದ ಈ ರೈತರು ಬರುವಂಥದ್ದು ಹತ್ತೊಂಬತ್ತು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿ ಅವರ ಅಕೌಂಟಿಗೇನ ಬರಬೇಕಂತ ಹೇಳಿ, ಯಾಕಂತಂದ್ರೆ ಅವ್ರಿಗೆ ಅನ್ಯಾಯ ಆಗ್ಯದ. ಅದ್ರೊಳಗೆ ಅವರು ಸ್ವಲ್ಪ ಜಮೀನು ಇರೋದ್ರಿಂದ, ದಲಿತರು ಅವರು ಸ್ವಲ್ಪ ಜಮೀನು ಇರೋದ್ರಿಂದ ಇಂಥ ಅಧಿಕಾರಿಗಳು ಅವರ ಲೂಟಿ ಮಾಡ್ಯಾರಂತ ಅವರಿಗೆ ಶಿಕ್ಷೆ ಆಗ್ಬೇಕಂತ ತಮಗೆ ನಾವು ಹೇಳ್ತೀವಿ.
Mahantesh Aifole, news eighty one Kannada, Raibag. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.